ಸರ್, ಅಲ್ಲ, ಈಗ ಸಿದ್ದರಾಮಯ್ಯನವ್ರು ರಿಯಾಕ್ಷನ್ ಹೇಳ್ತಿದ್ರು, ಅನಿಲ್ ಸರ್ ಹೇಳ್ತಿದ್ರು, ನಾನು ಗಮನಿಸಿದೆ ಅವರ ಬೈಟನ್ನು ನೋಡಿದೆ. ಅಲ್ಲ, ಅವ್ರ ಗಮನಕ್ಕೆ ಇಲ್ಲ ಸರ್ ಅದು, ನನಗೆ ಗೊತ್ತಿಲ್ಲ, ನನ್ನ ಅಲ್ಲಿ ಚೇರ್ಮನ್ ಮಾಡಿದಾರೋ ಮೆಂಬರ್ ಮಾಡಿದಾರೋ ನನಗೆ ಗೊತ್ತಿಲ್ಲ, ನಾನು ಚರ್ಚೆ ಮಾಡಿ ಹೇಳ್ತೀನಿ. ಅಲ್ಲ, ಅವ್ರು ಅವ್ರಿಗೆ ಅವ್ರು ಕೇಳ್ದೇ ಹೀಗೆ ಈ ಹುದ್ದೆ ಕೊಟ್ಬಿಟ್ರೆ ಹಾಗಾದರೆ ಅಂದರೆ ಇಲ್ಲಿ ಗೊತ್ತಾಗ್ತದೆ ಬಲವಂತವಾಗಿ ಕರ್ಕೊಳ್ತಾ ಇದ್ದಾರೆ.
ನೋಡಿ ನೋಡಿ ಎರಡು ಮೂರು ಬಾಡಿಗಳಲ್ಲಿ ಸಿದ್ದರಾಮಯ್ಯನವರು ಇವತ್ತು ಕೂಡ ಮೆಂಬರ್ ಇದ್ದಾರೆ.
ಹ್ಞೂ
ಸಿ ಡಬ್ಲ್ಯೂ ಸಿ ನಮ್ಮ ಪಕ್ಷದ ಉನ್ನತವಾದ ಬಾಡಿ, ಸಿ ಡಬ್ಲ್ಯೂ ಸಿಗೆ ಅವರು ಕೂಡ ಒಬ್ಬರು ಮೆಂಬರ್ ಇದ್ದಾರೆ.
ಹ್ಞೂ
ಒ ಬಿ ಸಿ ಘಟಕದ ರಾಷ್ಟ್ರಾಧ್ಯಕ್ಷ ಅನಿಲ್ ಜೈಚಂದ್ ಅವರು ಒಂದು ಕನ್ಸಲ್ಟೇಷನ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಿದ್ದಾರೆ. ನಮ್ಮ ಜೈಪುರ್ ಸೆಷನಲ್ಲಿ ಏನು ನಡೆದಿತ್ತೋ ಅಜೆಂಡಾನ ಫಾಲೋ ಅಪ್ ಆಗಿ ಇಡೀ ರಾಷ್ಟ್ರಾದ್ಯಂತ ಅಹಿಂದ ವರ್ಗದ ಒ ಬಿ ಸಿ ವರ್ಗದ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಒಂದು ಸ ಇದು ಒಂದು ಸಂಘಟನೆ ಮಾಡಿ ರಾಷ್ಟ್ರಾದ್ಯಂತ ಪ್ರವಾಸ ಮಾಡಿ ಅವ್ರಿಗಾಗುತ್ತಿರುವ ತೊಂದರೆಗಳನ್ನು ನಾವು ಒಂದು ಒಂದು ರಿಪೋರ್ಟ್ ಥರ ಮಾಡಿಬಿಟ್ಟು ನಾವು ಯಾವಾಗ ಅವ್ರಿಗೆ ಏನೇನು ಸವಲತ್ತುಗಳು ಏನೇನು ಮಾಡಬೇಕು ಅನ್ನೋದೊಂದು ರಿಪೋರ್ಟ್ ಮಾಡಿಬಿಟ್ಟು ನಾವು ಪ ಪಕ್ಷದ ಅಧ್ಯಕ್ಷರು ಕೊಡಬೇಕು ಅಂತ ಒಂದು ಮ್ಯಾಂಡೇಟ್ ಇದೆ. ಅದರ ನಿಟ್ಟಿನಲ್ಲಿ ಕೆಲಸ ನಡೀತಿದೆ.
ಹ್ಞೂ
ಆಬ್ವಿಯಸ್ಲಿ ಸಿದ್ದರಾಮಯ್ಯನವ್ರು ನಿಮ್ಗೆ ಹೇಳಿದೆ, ಅಹಿಂದ ಪರವಾಗಿ ಕೆಲಸ ಮಾಡಿದ್ದಾರೆ, ಅಹಿಂದ್ರ ಪರವಾಗಿ ನಿಂತಿದ್ದಾರೆ. ಅದರಲ್ಲಿ ಏನು ನಾವು ದುರ್ಬಿ ಕಣ್ಣು ಹಾಕ್ಕೊಂಡು ನೋಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಸಿದ್ದರಾಮಯ್ಯನವರು ಇವತ್ತೂ ಕೂಡ ನಮ್ಮ ಉನ್ನತವಾದ ಹುದ್ದೆ C W C Congress working ಕಮಿಟಿನಲ್ಲಿ ಅವರು ಒಬ್ಬರು ಮೆಂಬರ್ ಆಗಿದ್ದಾರೆ. ಅದೇ ಥರ ಇವತ್ತು ಒ ಬಿ ಸಿ ಕೌನ್ಸಿಲ್ಗೆ ಸಿದ್ದರಾಮಯ್ಯನವರು ಒಬ್ಬರು ಮೆಂಬರ್ ಆಗಿದ್ದಾರೆ. ಅವ್ರ ಹೆಸ್ ಅವ್ರ ಹೆಸರು ಮೊದಲು ಬಂದ ತಕ್ಷಣ ಅವ್ರನ್ನ ರಾಷ್ಟ್ರ ಅಧ್ಯಕ್ಷ ರಾಷ್ಟ್ರ ರಾಜಕಾರಣ ಕರ್ಕೊಂಡು ಹೋಗ್ತಾರೆ, ಅದು ಮಾಡ್ತಾರೆ. ರಾಜ್ಯದಲ್ಲಿ ಅವರು ಒಳ್ಳೆ ಆಡಳಿತ ನೀಡುತ್ತಿದ್ದಾರೆ.
ಹ್ಞೂ
ಐದು ಗ್ಯಾರಂಟಿ ಕೊಟ್ಟ ಮಾತನ್ನು ಉಳಿಸ್ಕೊಂಡು ಒಳ್ಳೆ ಆಡಳಿತ ನೀಡ್ತಾ ಇದ್ದೀವಿ, ಕೊಟ್ಟ ಭರವಸೆಯನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ ಹ್ಞೂ
ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ, ಅಲ್ಲಿಗೆ ಹೋಗ್ತಾರೆ, ಎರಡು ಅವೆಲ್ಲ ಕ ಶುದ್ಧ ಸುಳ್ಳು.
ಓಕೆ ಹಾಗಲ್ಲ ಸರ್, ಈಗ ಒಂದೇ ಸಾರಿಗೆ ನೀವು ಅಧಿಕಾರದಿಂದ ಕೆಳಗಿಳಿರಿ ಅಂತ ಹೇಳೋ ಬದಲು ಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ಹಂತ ಹಂತವಾಗಿ ಬಲವಂತವಾಗಿ ಫೋರ್ಸ್ ಮಾಡಿ ಅವ್ರನ್ನ ಇಳಿಸ್ತಾ ಇದ್ದಾರೆ ಸರ್. ಇದು ಕುತಂತ್ರ ನಡೀತಾ ಇದೆ
ನೋಡಿ, ಕುತಂತ್ರ ಮಾಡೋಕ್ಕೆ ಇಲ್ಲಿ ಯಾರೂ ನಿಂತಿಲ್ಲ, ನಿಲ್ಕೊಳ್ಳೋದು ಇಲ್ಲ.
ಹ್ಞೂ
ಒಳಗಡೆ ನಡೆದಿರುವ ಮಾತು ನನಗೂ ಗೊತ್ತಿಲ್ಲ, ಮಾಧ್ಯಮದವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಓಕೆ
ಇವತ್ತು ನಮ್ಮ ಮುಖ್ಯಮಂತ್ರಿ rahul gandhi ಅವರು ಹೇಳಿದ್ದಾರೆ, ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, ಎಲ್ಲರೂ ಹೇಳಿರ್ಬೇಕಾದ್ರೆ ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಎಲ್ಲರೂ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಕ್ಸೆಪ್ಟ್ ಮಾಡಿದ್ದಾರೆ.
ಹ್ಞೂ
ನಾ ಹೌದು, ನಾನು ಪಕ್ಷದ ಅಧ್ಯಕ್ಷ, ಅವರು ಮುಖ್ಯಮಂತ್ರಿ ಅಂತ.
ಹ್ಞೂ
There ends the matter.
okay ಹ್ಞೂ
ಏನಕ್ಕೆ ಮುಖ್ಯಮಂತ್ರಿಗಳು ಬದಲಾವಣೆ ಮಾಡ್ತಾರೆ, ಏನಕ್ಕೆ ಮುಖ್ಯಮಂತ್ರಿಗಳನ್ನ ರಾಷ್ಟ್ರ ರಾಜಕಾರಣ ಕರ್ಕೊಂಡು ಹೋಗ್ತಾರೆ?
ಹ್ಞೂ
ಆ ಗೊಂದಲಗಳಿಗೆ ಹೈಕಮಾಂಡೇ ಒಂದು ಬಂದು ಉತ್ತರ ಕೊಟ್ಟಿರಬೇಕಾದ್ರೆ ಯಾವುದೋ ಒಂದು ಒ ಬಿ ಸಿ ಘಟಕದ ಒಬ್ಬರನ್ನ ಕೌನ್ಸಿಲ್ ಮೆಂಬರ್ ಅಂತ ಸಿದ್ದರಾಮಯ್ಯನವ್ರನ್ನ ಅನೌನ್ಸ್ ಮಾಡಿಬಿಟ್ರೆ ಅವ್ರು ರಾಷ್ಟ್ರ ರಾಜಕಾರಣಕ್ಕೆ ಹೌದು, ಅವರ ಒಂದು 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 ಎಕ್ಸ್ಪೀರಿಯನ್ಸು ರಾಷ್ಟ್ರ ರಾಜಕಾರಣದಲ್ಲಿ ಬೇಕು.
Okay
ಹಂಗನ್ಬಿಟ್ಟು ಇವಾಗ ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಯಾಕಂದರೆ ಅವರು ನಮ್ಮ ನಾಡಿನ ಮುಖ್ಯಮಂತ್ರಿ, ನಮ್ಮ ನಾಡಿಗಾಗಿ ಒಳತು ಕೆಲಸ ಮಾಡ್ತಿದ್ದಾರೆ, ಕೊಟ್ಟ ಭಾಗ್ಯ ಇದು ಮಾತನ್ನು ಈಡೇರಿಸ್ತಿದ್ದಾರೆ.
okay
ನಮ್ಮ ರಾಷ್ಟ್ರ ರಾಜಕಾರಣದಲ್ಲಿ ಅವರು ಸಲಹೆ ಸೂಚನೆಗಳು ಕೊಡ್ತಾರೆ. ಪ್ರಸ್ತುತ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ.
yes sir
ನಾನು ಹಿಂಗೆ ಹಿಂಗೆ ಮಾಡಿದ್ದೀನಿ, ಕಳೆದ ಮೂರು ನಾಲ್ಕು ದಶಕಗಳಲ್ಲಿ ಅವರು ಒ ಬಿ ಸಿ ಪರವಾಗಿ, ಅಹಿಂದ ಪರವಾಗಿ ಮಾಡಿರುವ ಕಾರ್ಯಗಳು, ಅವ್ರಿಗೆ ಏನೇನು ತೊಂದರೆ ಆಗಿತ್ತು, ಅವ್ರಿಗೆ ಏನೇನು ಮಾಡಿದ್ದೀನಿ ಅಂತ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಬಿಟ್ಟು ಇದೇ ಥರ ಪಾಲಿಸಿಗಳನ್ನ ನಾವು ಕಾಂಗ್ರೆಸ್ ಇರುವ ಆಡಳಿತದಲ್ಲೂ ಮಾಡಬೇಕು ಮತ್ತು ಬಿ ಜೆ ಪಿ ರಾಜ್ಯಗಳಲ್ಲಿ ಆಗುತ್ತಿರುವ ಅನ್ಯಾಯಗಳನ್ನು ಎತ್ತಿಡಿಬೇಕು, ಒ ಬಿ ಸಿಗಳಿಗೆ ಆಗುತ್ತಿರುವ ಅನ್ಯಾಯಗಳನ್ನ ಎತ್ತಿಡಿಬೇಕು ಅನ್ನೋ ಒಂದು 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 ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ ಅದೊಂದು ಅದ್ರ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ.
okay
ಅದು ಬಿಟ್ಬಿಟ್ಟು ನಾವು ಹಿಂಗೆ ಯಾಕೆ ನೋ ಹಂಗೆ ಯಾಕೆ ನೋಡಬೇಕು, ರಾಷ್ಟ್ರ ರಾಜಕಾರಣ ಕಳಿಸ್ಬಿಡ್ತಾರೆ, ರಾಷ್ಟ್ರ ರಾಜಕಾರಣ ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಫಸ್ಟ್ ನೇಮ್ ಹಾಕಿದ ತಕ್ಷಣ ಅವರು ಅವರೇನು ಚೇರ್ಮನ್ ಅಲ್ಲ, ಒ ಬಿ ಸಿ ಘಟಕದ ರಾಷ್ಟ್ರ ಅಧ್ಯಕ್ಷರಲ್ಲ, ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇರ್ತಾರೆ.
ಓಕೆ.
That's end the matter.
ಅಲ್ಲ, ಬಿಜೆಪಿ BJP ನಾಯಕರು ಹೇಳ್ತಿದ್ದಾರೆ ಪ್ರಮೋಷನ್ ಅಲ್ಲ ಡಿಮೋಷನ್ ಅಂತೇಳಿ.
ನೋಡಿ, ಯಾವ ಇದು ಇದೊಂದು ನೋಡಿ ಅಲ್ಲ ಇದು
ಆಗಲೇ ಶೆಡ್ ಕಳಿಸ್ತಾ ಇದ್ದಾರೆ, ಶೆಡ್ಗೆ ಚಲೋ ಚಲೋ ನಾರಾಯಣ ಸ್ವಾಮಿ, ಅಶೋಕ್ ಅವರು, ಬೊಮ್ಮಾಯಿ ಎಲ್ಲರೂ ಹೇಳ್ತಾ ಇದ್ದಾರೆ ವೇದಿಕೆ ರೆಡಿ ಆಗಿದೆ, ವೇದಿಕೆ ರೆಡಿ ಆಗಿದೆ.
ನೋಡಿ ನೋಡಿ ಅಶೋಕ್ ನೋಡಿ ನಿಮಿಷ ಒಂದು ಒಂದು ನಿಮಿಷ ನೋಡಿ ಅಶೋಕ್ ಅವರಿಗೆ
ಖರ್ಗೆ ಅವ್ರಿಗೆ ಹೇಗಾತೋ ಅದೇ ಪರಿಸ್ಥಿತಿ ಸಿದ್ದರಾಮಯ್ಯ ಬರುತ್ತೆ.
ಅಲ್ಲ ಒಂದು ನಿಮಿಷ ಹೇಳ್ಬಿಡ್ತೀನಿ. ಅಶೋಕ್ ಅವರಿಗೆ ಅವರ ಸ್ಥಾನವನ್ನು ಭದ್ರಪಡಿಸ್ಕೊಳ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಮಾಧ್ಯಮದ ಮೂಲಕ.
ಓಕೆ.
ಮೂರರಿಂದ ನಾಲ್ಕು ಜನ ಟೂರ್ ಹೊಡಿತಾರೆ, ಟೂರಿಂಗ್ ಟಾಕೀಸ್ ನಡೀತಾ ಇದೆ ಇದೇ ಬಿ ಜೆ ಪಿ ರಾಜ್ಯ ಘಟಕದಲ್ಲಿ. ಸುನಿಲ್ ಕುಮಾರ್ ಡೆಲ್ಲಿಗೆ ಹೋಗ್ತಾರೆ, ಇವರು ಅಶ್ವಥ್ ನಾರಾಯಣ್ ಡೆಲ್ಲಿಗೆ ಹೋಗ್ತಾರೆ, ಇನ್ನು ಉತ್ತರ ಕರ್ನಾಟಕದ ಶಾಸಕರು ಮತ್ತು ಯಲಹಂಕ ವಿಶ್ವನಾಥ್ ಅವರು ಇವರು ಸರ್ವಾಯಿ ಸರಿಯಾಗಿ ನಿರ್ವಹಿಸ್ತಿಲ್ಲ ಕಾ ಇದು ವಿರೋಧ ಪಕ್ಷದ ಸ್ಥಾನವನ್ನು ಅಂತ ಇದು ಮಾಧ್ಯಮದ ಮುಂದೆ ಬಂದು ಹೇಳಿಕೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಫಸ್ಟು ಅವ್ರ ಮನೆ ಮನೆಯಲ್ಲಿ ಬಿದ್ದಿರುವ ಮ ಅವ್ರ ತಟ್ಟೆಯಲ್ಲಿ ಬಿದ್ದಿರುವ ಹೆಗಣ ಹಲ್ಲಿ ಮತ್ತು ಬಗ್ಗೆ ಯೋಚನೆ ಮಾಡಲಿ, ಅವ್ರ ಸ್ಥಾನ ಬ ಫಸ್ಟು ಭದ್ರ ಮಾಡ್ಕೊಳ್ಳಿ.
okay
ಇದು ಮಾಧ್ಯಮದ ಮುಂದೆ ನಿಂತ್ಕೊಂಡು ಕವಡೆ ಶಾಸ್ತ್ರ ಹೇಳೋದು ಬಿಟ್ಬಿಟ್ಟು ಅವ್ರ ಸ್ಥಾನ ಭದ್ರ ಮಾಡ್ಕೊಳ್ಳಿ ಫಸ್ಟು. ರಾಜ್ಯಕ್ಕೆ ಬರಬೇಕಾಗಿದ್ದ ಅನುದಾನ ಬರ ಬಗ್ಗೆ ಮಾತಾಡಲಿ. ರಾಜ್ಯಕ್ಕೆ ಇವತ್ತು ಎಂಬತ್ತು ಸಾವಿರ ಕೋಟಿ ಅನುದಾನ ಇದೇ ಬಿ ರಾಷ್ಟ್ರದ ಬಿ ಜೆ ಪಿ ಸರ್ಕಾರ ಕಟ್ ಮಾಡಿದೆ.
okay
Nirmala Sitharaman ಮುಂದೆ ಅವರು ಮಾಡುತ್ತಿರುವ ಪ್ರೆಸ್ ಮೀಟ್ಗಳು, ಮಾಡುತ್ತಿರುವ ಭಾಷಣ ನಿರ್ಮಲಾ ಸೀತಾರಾಮನ್ ಅವ್ರ ಮುಂದೆ ಹೋಗ್ಬಿಟ್ಟು ಮಾತಾಡಲಿ, ಜೋಶಿ ಅವ್ರ ಮುಂದೆ ಹೋಗ್ಬಿಟ್ಟು ಮಾತಾಡಲಿ, ನಮ್ಮ ಮೇಕೆದಾಟುಗೆ ಅಪ್ರೂವ್ ಕೊಡಿಸ್ಲಿ, ಇಲ್ಲ ನಮ್ಮ ಇದು ಮಹದಾಯಿ ಯೋಜನೆಗೆ ಅಪ್ರೂವ್ ಕೊಡಿಸಿ, ಅದ್ರ ಬಗ್ಗೆ ಒಂದು ರಚನಾತ್ಮಕವಾಗಿ ಒಂದು ಆ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಬೇಕು ಹೊರತ್ಬಿಟ್ಟು ರಸ್ತೆಯಲ್ಲಿ ನಿಂತ್ಕೊಂಡು ಕವಡೆ ಶಾಸ್ತ್ರ ಹೇಳ್ಕೊಂಡು ಇವತ್ತು ಸಿದ್ದರಾಮಯ್ಯನವ್ರು ಹೋಗ್ತಾರೆ, ನಾಳೆ ಶಿವಕುಮಾರ್ ಬರ್ತಾರೆ, ಆ ಕೆಲಸ ಮಾಡಬೇಡಿ ದಯವಿಟ್ಟು.
yes
ಆರ್ ಅಶೋಕ್ ಅವರೇ, ನಿಮಗೊಂದು ವಿರೋಧ ಪಕ್ಷದ ಸ್ಥಾನ ಇದೆ, ರಚನಾತ್ಮಕವಾಗಿ ಒಂದು ಸರ್ಕಾರಕ್ಕೆ ಒಂದು ಸಲಹೆ ಸೂಚನೆ ಕೊಡಿ.
yes sir okay.
ನಿಮ್ಮ ಸರ್ಕಾರದಿಂದ ನಮಗೆ ಬರಬೇಕಾಗಿದ್ದ ಅನು ಅನುದಾನಗಳು ತರಿಸ್ಕೊಡಿ, ನಿಮ್ಮ ರಾಜ್ಯದ ಜನ ನಿಮಗೂ ಬೇಷ್ ಅಂತಾರೆ. ಅದು ಬಿಟ್ಬಿಟ್ಟು ರಸ್ತೆಯಲ್ಲಿ ನಿಂತ್ಕೊಂಡು ಮಾತೆತ್ರೆ ಸಿದ್ದರಾಮಯ್ಯ, ಮಾತೆತ್ರೆ ಡಿ ಕೆ ಶಿವಕುಮಾರ್ ಅಲ್ಲ ಕವಡೆ ಶಾಸ್ತ್ರ ಹೇಳೋದು ಬಿಟ್ಬಿಟ್ಟು ಫಸ್ಟು ನಿಮ್ಮ ಬ ಸ್ಥಾನವನ್ನು ಭದ್ರ ಮಾಡ್ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.